ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉಲ್ಲನಲ್ಲಿ ಒಂದು ವಾಸ್ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ನಾನು ಉಲ್ಲನ್ನು ಎರಡು ಕಲರ್ ತೊಗೊಂಡಿದ್ದೀನಿ, ಯೆಲ್ಲೋ ಮತ್ತು ಬ್ಲೂ ಕಲರು. ಇದರಲ್ಲಿ ಸ್ವಲ್ಪ ಹೂ ಮಾಡ್ಕೊಂಡಿದ್ದೀನಿ. ಅದು ಹೇಗೆ ಮಾಡೋದಂತ ಮಧ್ಯೆ ಮಧ್ಯೆ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ. ಹಾಗೆ ಇದನ್ನು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಕಾಟನ್ ಶೀಟ್ ತೊಗೊಂಡಿದ್ದೀನಿ. ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ಒಂದು ಮೀಶೋದಲ್ಲಿ ಒಂದು ಶೀಟ್ ತೊಗೊಂಡಿದ್ದೆ, ಗಮ್ ಶೇಪಿಂದು, ಅದನ್ನು ಅಂಟಿಸಿದ್ದೀನಿ. ಸೊ ಅದಕ್ಕಿಂತ ಅಂದರೆ ನಾನೇನು ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿರ್ತೀನಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಬಿಟ್ಟು ಆ ಶೇಪಿಗೆ ಸ್ವಲ್ಪ ಸೈಡ್ ಸೈಡ್ ಹಂಗೆ ಕಟ್ ಮಾಡಿಬಿಟ್ಟು ಅಂಟಿಸಿದ್ರೆ ನೋಡಿ ಈ ರೀತಿ ನೀಟಾಗಿ ಅಂಟ್ಕೊಳ್ಳುತ್ತೆ. ಕೊನೆಗೆ ಇದು ಫುಲ್ ಫಿನಿಶಿಂಗ್ ಆದಮೇಲೆ ಈ ರೀತಿ ಕಾಣುತ್ತೆ. ಇದೇ ಮೇನ್ ಹೆಡ್ ಕಾಣುತ್ತೆ. ಸೊ ಇದಕ್ಕೆ ಉಲ್ಲನ್ನು ತಗೊಂಡಿದ್ದೀನಿ. ಇದಕ್ಕೆ ಇದನ್ನು ಪೋಣಿಸೋದಕ್ಕೆ ಅಂದರೆ ಮಣಿಗಳೆಲ್ಲ ಹಾಕಿ ಆ ಹೂಗಳನ್ನೆಲ್ಲ ಹಾಕಿ ಪೋಣಿಸೋದಕ್ಕೆ ಅಂತ ನಾನು ಪಿಂಕ್ ಕಲರ್ ತೊಗೊಂಡೆ, ಗ್ರೀನ್ ತೊಗೊಂಡಿದ್ದೆ. ಸೊ ಅದು ಬೇಡ ಅನ್ನಿಸ್ತು, ಆಮೇಲೆ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇದನ್ನು ಪೋಣಿಸೋದಕ್ಕೆ ಸ್ವಲ್ಪ ದಪ್ಪ ಸೂಜಿ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಪೋಣಿಸಿದ್ದೀನಿ ಅಂತ ಅಂದರೆ, ಫಸ್ಟಿಗೆ ದಪ್ಪ ವೈಟ್ ಕಲರ್ ಮಣಿ ಹಾಕಿದ್ದೀನಿ. ಇದಕ್ಕೆ ಗೋಲ್ಡ್ ಮತ್ತು ವೈಟ್ ಕಲರ್ ಮಣಿ ಅಷ್ಟೇ ಯೂಸ್ ಮಾಡಿರೋದು ನಾನು. ವೈಟ್ ಕಲರ್ ಜಾಸ್ತಿ ತೊಗೊಂಡಿದ್ದೀನಿ, ಗೋಲ್ಡ್ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಅದೇನು ಜಾಸ್ತಿ ಅಷ್ಟು ಬೇಕು ಬೇಡ ಅಂತ ಅನ್ನಿಸ್ತು. ಸೊ ಫಸ್ಟಿಗೆ ದಪ್ಪ ಮಣಿ ಹಾಕಿದ್ದೀನಿ. ದಪ್ಪ ಮಣಿ ಹಾಕಿ ಅದಕ್ಕೆ ಒಂದು ಚಿಕ್ಕದು ವೈಟ್ ಹಾಕಿ, ಮತ್ತು ಗೋಲ್ಡ್ ಹಾಕಿ, ಮತ್ತು ವೈಟ್ ಹಾಕಿ, ಮತ್ತು ಯೆಲ್ಲೋ ಕಲರ್ ಉಲ್ಲನ್ ಹಾಕಿ, ಮತ್ತು ಬ್ಲೂ ಕಲರ್ ಉಲ್ಲನ್ ಹಾಕಿದ್ದೀನಿ. ಅದೇನು ಶೀಟ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಒಂದೊಂದು ಇಂಚಷ್ಟು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಮಾರ್ಕ್ ಮಾಡಿ ಏನು ಪೋಣಿಸಿರ್ತೀವಿ ನೋಡಿ, ಅಂದರೆ ಮೇಲೆ ಅಷ್ಟೇ ಒಂದು ದಾರಕ್ಕೆ ಹಾಕಿ ಪೋಣಿಸ್ಬೇಕಾದ್ರೆ ಎರಡೆರಡು ಮಣಿನ ಹಾಕಿದ್ದೀನಿ. ಫಸ್ಟ್ ಎರಡಾದರೆ ನೆಕ್ಸ್ಟು ಅದ್ರದ್ದು ಡಬಲು, ಅದರ ತ್ರಿಬಲ್, ಈ ಥರ ಪೋಣಿಸಿದ್ದೀನಿ. ಪೋಣಿಸ್ಬೇಕಾದ್ರೆ ಹಂಗೇನೆ ಮಣಿ ಜಾರಬಾರ್ದು ಅಂತ ಹೇಳ್ಬಿಟ್ಟು ನೋಡಿ ನಾನು ಈ ರೀತಿ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಎರಡೆರಡು ಮಣಿ ಹಾಕಿದ ಮೇಲೆ ಒಂದೊಂದು ಗಂಟು ಹಾಕ್ಕೊಂಡ್ರೆ ಆ ಮಣಿ ಮತ್ತೆ ಕೆಳಗಡೆ ಜಾರೋದಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಹಾಕ್ಕೊಂಡಿದ್ದೀನಿ. ಇದೇ ಥರ ನಾನು ಅದಕ್ಕೆ ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ದೆ, ಅದಕ್ಕೆ ಆ ರೌಂಡ್ ಶೇಪ್ಗೆ ಎಷ್ಟು ಶೀಟಿಗೆ ಆ ಶೀಟಿಗೆ ಎಷ್ಟು ಬೇಕಾಗುತ್ತೆ ಅಂತ ಅನ್ನಿಸ್ತು, ನಾನು ಅಷ್ಟನ್ನು ಈ ರೀತಿ ಎರಡೆರಡು ಹಾಕ್ಕೊಂಡು ಪೋಣಿಸ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದ್ರ ಮಧ್ಯೆ ಮಧ್ಯೆ ನೋಡಿ ಎರಡು ಕಲರಲ್ಲಿ ನಾನು ಅದು ಹೂ ಮಾಡೋದಿದ್ದನ್ನು ಅದನ್ನು ತೋರಿಸ್ಕೊಡ್ತಾ ಇರ್ತೀನಿ. ಅದು ದಾರನೂ ಅಷ್ಟೇ ಕೈ ಮೂರು ಬೆರಳಿಗೆ ಜಾಸ್ತಿ ಸುತ್ಕೊಬೇಕು. ಸುತ್ಕೊಬಿಟ್ಟು ಮತ್ತೆ ಅದನ್ನು ಗಂಟು ಹಾಕ್ಕೊಬೇಕು. ನೋಡಿ ಸ್ವಲ್ಪ ಸ್ವಲ್ಪ ಆದಂಗೆ ಆದಂಗೆ ನಾನು ಪೋಣಿಸಿದ್ದೀನಿ. ಮತ್ತು ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಮತ್ತೆ ನಾನು ಅದು ಉಂಡೆ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಒಂದೇ ಸಲ ಗೊತ್ತಾಗಲ್ಲ ಅದು ಎಷ್ಟೇ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಮತ್ತೆ ಅದನ್ನು ಅಂದರೆ ರೌಂಡ್ ಹಾಕ್ಕೊಂಡು ಅದನ್ನು ಮಧ್ಯಕ್ಕೆ ಗಂಟು ಹಾಕ್ಕೋಬೇಕು. ಮಧ್ಯಕ್ಕೆ ಗಂಟು ಹಾಕ್ಕೊಂಬಿಟ್ಟು ಕತ್ರಿ ತೊಗೊಂಡು ಸೈಡ್ ಸೈಡ್ ಅದೇನು ರೌಂಡ್ ಶೇಪ್ ಮಾಡಿರ್ತೀವಲ್ಲ ಅದು ಸೈಡ್ ಸೈಡ್ ಕಟ್ ಮಾಡಿದರೆ ನೀಟಾಗಿ ಹೂವು ಬರುತ್ತೆ. ಒಂಥರ ಉಂಡೆ ಟೈಪಲ್ಲಿ ಬರುತ್ತೆ ಹೂವು.
ಅದನ್ನು ಪೋಣಿಸೋದಷ್ಟೇ, ಇದ್ರ ಜಾಸ್ತಿ ಕೆಲಸನೇ ಇರಲ್ಲ. ನಮಗೆ ದಪ್ಪ ಬೇಕು ಅಂತಂದರೆ ಜಾಸ್ತಿ ರೌಂಡ್ ಹಾಕ್ಕೊಬೇಕು ಬೆರಳಿಗೆ, ಕಡಿಮೆ ಬೇಕು ಸಾಕು, ಒಂದಿಷ್ಟು ದಪ್ಪ ಆದರೆ ಸಾಕು ಅನ್ನೋ ಥರ ಇದ್ದರೆ ಕಡಿಮೆ ಸುತ್ತು ಹಾಕ್ಕೊಬೇಕು. ನೋಡಿ, ನಾನೆಲ್ಲ ಪೋಣಿಸಿದ ಮೇಲೆ ಅದು ಮಧ್ಯದ ಗಂಟು ಹಾಕ್ಕೊಳ್ತಾ ಇದ್ದೀನಿ. ಅದು ಎಲ್ಲನೂ ಸೇರಿಸಿ ಎರಡೆರಡು ಎರಡೆರಡು ಜಾಯಿಂಟ್ ಮಾಡ್ಬೋದಿತ್ತು, ಬಟ್ ಹಂಗೆ ಮಾಡಿದರೆ ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಹಿಡಿದು ಮಧ್ಯಕ್ಕೆ ಗಂಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರೌಂಡ್ ಉಂಡೆ ಮಾಡಿದರೆ ಈ ರೀತಿ ಬರುತ್ತೆ. ಆಮೇಲೆ ನೀಟಾಗಿ ಶೇಪ್ ತೊಗೊಬೇಕು, ರೌಂಡ್ ಕಾಣಿಸ್ಬೇಕಲ್ವ ಚೆನ್ನಾಗಿ. ಹಾಗಾಗಿ ಒಂದು ಸ್ವಲ್ಪ ಉದ್ದ ಉದ್ದ ಸ್ವಲ್ಪ ಒಳಗಡೆ ಹೋಗಿರುತ್ತೆ, ಅದನ್ನೆಲ್ಲ ನೋಡಿ ಮಾಡಿ ನೀಟಾಗಿ ಕಟ್ ಮಾಡಿ ಇಟ್ಕೊಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಮಧ್ಯದಲ್ಲಿ ಸ್ವಲ್ಪ ಯಾಕೋ ಖಾಲಿ ಖಾಲಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಹಾಗೆ ಒಂದು ತೋರಣದೊಂದು ಹೂವು ಉಳಿದಿತ್ತು, ಅದನ್ನು ಪೋಣಿಸೋಣ ಅಂತ ಹೇಳ್ಬಿಟ್ಟು ಆ ಹೂವಿಗೆ ಏನು ಹಾಕಿದ್ದೆ ಮಣಿಗಳು, ಅದಕ್ಕಿಂತ ಸ್ವಲ್ಪ ದಪ್ಪ ಮಣಿ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಗಂಟು ಹಾಕಿದ ಮೇಲೆ ಮತ್ತೆ ಪೋಣಿಸಿದ್ದೀನಿ ಅದನ್ನು. ಅಷ್ಟೇ, ಆ ಹೂವಿನ ಒಳಗಡೆ ಒಂದು ಹೋಲಿತ್ತು, ಆ ಹೋಲಿಗೆ ಹಾಕಿ ಅದಕ್ಕಷ್ಟೇ ಸಿಂಗಲ್ ಸಿಂಗಲ್ ಮಣಿ ಹಾಕಿ ಸ್ವಲ್ಪ ದೂರ ದೂರಕ್ಕೆ, ಅಂದರೆ ಸ್ವಲ್ಪ ಲೆಂತ್ ತೊಗೊಂಡಿದ್ದೀನಿ. ಜಾಸ್ತಿ ಮಣಿ ಹಾಕಿದರೆ ಜಾಸ್ತಿ ಓವರ್ ಅನಿಸುತ್ತೆ ಅಂದ್ಬಿಟ್ಟು ಸ್ವಲ್ಪ ಲೆಂತಿಯಾಗಿ ತೊಗೊಂಡು ಅಲ್ಲಿಗೆ ಪೋಣಿಸ್ಬಿಟ್ಟು ಗಂಟು ಹಾಕ್ಕೊಂಡಿದ್ದೀನಿ. ಅದನ್ನು ಮಧ್ಯಕ್ಕೆ ಹಾಕಿ ಹಿಡಿದು ನೋಡಿದಾಗಂತೂ ನಾನು ಮಾಡಿದ ಶ್ರಮಕ್ಕೆ ತುಂಬಾ ಖುಷಿ ಅನ್ನಿಸ್ತು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದೇ ರೀತಿ ವೀಡಿಯೋಸ್ಗಳು ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.